ನಾವೇ ನಮ್ಮ ಮನೆಗಾಗಿ ಹೋರಾಟ ಮಾಡ್ತಾ ಇದ್ದೀವ? ಕನ್ನಡದ ನೆಲ ಜಲ, ನಮ್ಮ ಭಾಷೆ, ನಮ್ಮ ಜನರ ಬದುಕು ಅಂತ ಹೇಳಿ ನಾಡಿನ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಾಡಿನ ಇತಿಹಾಸಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ನಾವ್ಯಾರೂ ಸಹ ನಮ್ಮ ಸ್ವಂತಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಏನು ನೋಡಿ, ಯಾರಿಗೂ ಸರಿಯಾದಂಥ ಇಲ್ಲಿ ಸುಮಾರು ಜನ ಪಾಪ ಆರೋಗ್ಯ ಇಲ್ಲ, ಆರೋಗ್ಯ ಸರಿ ಇಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿ ಸರಿಯಾದ ಚಿಕಿತ್ಸೆ ಮಾಡಿಸ್ಬೇಕಾಯ್ತು, ಮಾಡಿಸ್ಲಿಲ್ಲ. ನಿನ್ನೆ ಮಧ್ಯಾಹ್ನ ಊಟ ಇಲ್ಲ, ರಾತ್ರಿ ಊಟ ಇಲ್ಲ. ಈಗ ನಮ್ಮ ಮನೆಯಿಂದ ಒಂದು ಗಂಜಿ ತಂದು ಕೊಟ್ಟರು, ಗಂಜಿ ಕುಡ್ದಿದ್ದೀನಿ ನಾನು, ಗೊತ್ತಾಯ್ತಾ? ಇಂಥ ದೌರ್ಜನ್ಯ, ಯಾರೋ ಕಳ್ಳರನ್ನ, ಡಕಾಯಿತ್ರನ್ನ, ದರೋಡೆಕೋರನ್ನ, ಭಯೋತ್ಪಾದಕರ ಥರ ನಮ್ಮ ಮೇಲೆ ನಮ್ಮ ಮೇಲೆ ಇವರು ವರ್ತಿಸ್ತಾರೆ ಅಂದರೆ ಆ ಡಿ ಸಿ ಪಿ ತಕ್ಷಣ ನಾನು ಪರಮೇಶ್ವರ್ಗೆ ಹೇಳ್ತಾ ಇದ್ದೀನಿ, ಪರಮೇಶ್ವರವರೇ, ಇಂಥ ಆಫೀಸರ್ನ ಏನು ಮಾಡಬೇಕು ಅಂದರೆ ನೀರು ನೆರಳು ಸಿಗಬಾರ್ದು ಅಂಥ ಕಡೆ ತೊಗೊಂಡೋಗಿ ಹಾಕ್ಬೇಕು. ಅದನ್ನು ಹಾಕೋ
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम.
ಕೆಲಸ ಮಾಡಿ, ಇಲ್ಲಾಂದರೆ ನಿಮ್ಮ ಮನೆ ಮುಂದೆನೂ ಬಂದು ಕೂತ್ಕೋತೀವಿ, ನಿಮ್ಮ ಮನೆ ಮುಂದೆ ಕೂತ್ಕೋತೀವಿ. ಇವತ್ತು ಯಾರು ನಮ್ಮ ನ್ಯಾಯಾಧೀಶರು ಕೇಳ್ತಾ ಇದ್ರು, ಇವ್ರನ್ನ ಬಂಧಿಸ್ಬೇಕಾದ್ರೆ ಇವ್ರ ಮನೆಗೆ ಮಾಹಿತಿ ಕೊಟ್ಟಿದ್ದೀರಾ? ಕಾನೂನು ಹೇಳುತ್ತೆ, ಯಾರನ್ನೇ ಬಂಧಿಸ್ಬೇಕಾದ್ರೆ ಅವರ ಮನೆಯ ಕುಟುಂಬದ ಯಾರಾದ್ರೂ ಒಬ್ಬರಿಗೆ ನೀವು ಸುದ್ದಿ ಮುಟ್ಟಿಸ್ಬೇಕು. ಇವರು ಯಾರಿಗೂ ಹೇಳಲಿಲ್ಲ, ನಮ್ಮನ್ನು ಕರ್ಕೊಂಡೋದ್ರು. ಏನು ಮೆಡಿಕಲ್ ಚೆಕಪ್ ಮಾಡ್ತೀವಿ ಅಷ್ಟೇ ಅಂತ ಕರ್ಕೊಂಡೋಗಿ ಮೆಡಿಕಲ್ ಚೆಕಪ್ ಮಾಡಿ ಇವತ್ತು ಬೆಳೆ ರಾತ್ರಿ ಎಲ್ಲ ಸುತ್ತಿಸಿ ಬೆಳಗ್ಗೆ ಮ್ಯಾಜಿಸ್ಟ್ರೇಟ್ರ ಮನೆಗೆ ತಂದು ನಮ್ಮನ್ನು ಒಪ್ಪಿಸಿ ಈಗ ಜೆ ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೇನು ಈ ಜೈಲೆಲ್ಲ ಏನು ಹೊಸ್ತಲ್ಲ, ನಾನು ಉದ್ದಕ್ಕೂ ಎಲ್ಲ ಜೈಲುಗಳು ನೋಡ್ಕೊಂಬಂದವನು. ಮೂವತ್ತೈದು ವರ್ಷ ಹೋರಾಟದ ಹಾದಿಯಲ್ಲಿ ನಾನು ಜೈಲು ಬೇಲು ಅವೇನು ಹೊಸ್ತೇನಲ್ಲ.